ಗಜಾನನಂ ಭೂತಗಣಾದಿಸೇವಿತಂ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಶರಭು ಮಹಾಗಣಪತಿ ನಮಗೆ ನಿಮ್ಮದೇ ಸ್ತುತಿ. ಶರಭು ಮಹಾಗಣಪತಿ ನಮಗೆ ನಿಮ್ಮದೇ ಸ್ತುತಿ. ಅನುದಿನವೂ ಭಕ್ತರು ನಿನ್ನ ನಂಬಿದಿರುವರು, ಅನುದಿನವೂ ಭಕ್ತರು ನಿನ್ನ ನಂಬಿದಿರುವರು. ಶರಭು ಮಹಾಗಣಪತಿ. ಗಜಮುಖದ ದೇವನೇ ನಿನಗೆ ವಂದನೆ, ಭಕ್ತಿಯ ಸೇವೆಯಲಿ ಆರಾಧನೆ, ಕಷ್ಟ ಪರಿಹಾರಕ್ಕೆ ಮಾರ್ಗದರ್ಶಕ, ಕಾಪಾಡು ಕರುಣಾಳು ವಿಘ್ನನಾಶಕ, ಕಾಪಾಡು ಕರುಣಾಳು ವಿಘ್ನನಾಶಕ. ಶರವು ಮಹಾಗಣಪತಿ ನಮಗೆ ನಿಮ್ಮದೇ ಸ್ತುತಿ. ಶರವು ಮಹಾಗಣಪತಿ. ಶರವು ಶಿವಾಲಯದ ತೆಂಕು ದಿಕ್ಕಿನಲ್ಲಿ ದಿವ್ಯ ಮಹಾಗಣೇಶ ಅವತರಿಸಿದರಿಲ್ಲಿ. ನಿತ್ಯವೂ ಎಡೆಬಿಡದೆ ನಾವು ವಂದಿಸೇ ಸಕಲಾಜಿಷ್ಟಾರ್ಥವ ಪರಿಪಾಲಿಸು, ಸಕಲಾಜಿಷ್ಟಾರ್ಥವ ಪರಿಪಾಲಿಸು. ಶರವು ಮಹಾಗಣಪತಿ ನಮಗೆ ನಿಮ್ಮದೇ ಸ್ತುತಿ. ಶರವು ಮಹಾಗಣಪತಿ. ಪುಣ್ಯ ಪ್ರಸಾದವೇ ಪಂಚಕಜ್ಜಾಯ, ಮುಕ್ತಿಯನ್ನು ನೀಡುವ ಭಕ್ತ ಜನಪ್ರಿಯ, ಸತ್ಯ ಧರ್ಮದಲ್ಲಿ ತೋರು ನಿನ್ನಿ ಮಾಯಜ, ಶಾಸ್ತ್ರೀಕ್ತು ಪೂಜಿತ ಸಿದ್ಧಿ ವಿನಾಯಕ, ಶಾಸ್ತ್ರೀಕ್ತು ಪೂಜಿತ ಸಿದ್ಧಿ ವಿನಾಯಕ. ಶರವು ಮಹಾಗಣಪತಿ ನಮಗೆ ನಿಮ್ಮದೇ ಸ್ತುತಿ. ಅನುದಿನವೂ ಭಕ್ತರು ನಿನ್ನ ನಂಬಿದಿರುವರು. ಶರವು ಮಹಾಗಣಪತಿ.